ಸೊ ತುಂಬಾ ಜನ freshers or else domain experience ಇದ್ದವರು SAP ಅಲ್ಲಿ ಎಂಟರ್ ಆಗ್ಲಿಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ತುಂಬಾ ಜನರಿಗೆ SAP ಅಂದ್ರೆ ಏನು, ಯಾವ ರೀತಿ ಕ್ಯಾರಿಯರ್ ಅಪರ್ಚುನಿಟೀಸ್ಗಳಿದೆ, ಏನೆಲ್ಲ ರಿಕ್ವೈರ್ಮೆಂಟ್ಸ್ಗಳು ಬೇಕಾಗತ್ತೆ, ಇದ್ರ ಬಗ್ಗೆ ಒಂದು ಸರಿಯಾದ ನಾಲೆಜ್ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ನಾನು SAP ಬಗ್ಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತೇನೆ. ಸೊ ಕರೆಂಟ್ ಮಾರ್ಕೆಟ್ ಸ್ಕೋಪ್ ಯಾವ ರೀತಿ ಇದೆ, ಏನೆಲ್ಲ ಸ್ಕಿಲ್ಸ್ಗಳು ಬೇಕಾಗತ್ತೆ, SAP ಅಲ್ಲಿ ಯಾವ ರೀತಿಯಾದ ಬೇರೆ ಬೇರೆ ಪ್ರಾಸೆಸಸ್ಗಳು ಇದೆ, end user consultant, functional consultant, technical ಕನ್ಸಲ್ಟೆಂಟ್ಗೆ ಏನ್ ಡಿಫರೆನ್ಸ್ ಇದೆ, SAP ಅಲ್ಲಿ ಲೇಟೆಸ್ಟ್ ಯಾವ ERP version ಬರ್ತಾ ಇದೆ, ECC ಮತ್ತೆ SAP ಹನಾಗೆ ಏನ್ ಡಿಫರೆನ್ಸ್ ಇದೆ, ಮತ್ತೆ SAP ಅನ್ನು ಯಾವೆಲ್ಲ ಮೋಡ್ಸ್ ಗಳಿಂದ ಕಲಿಬಹುದು, ಸ್ಯಾಲರಿ ಪ್ಯಾಕೇಜ್ ಯಾವ ರೀತಿ ಇದೆ, ಇದ್ರ ಬಗ್ಗೆ ಕಂಪ್ಲೀಟ್ ಆದೊಂದು ಇನ್ಫಾರ್ಮೇಶನ್ ನಾನು ಪ್ರೊವೈಡ್ ಮಾಡ್ತೇನೆ. ಸೊ ಇದೊಂದು ರೋಡ್ ಮ್ಯಾಪ್ ಅಂತ ಹೇಳ್ಬೋದು. ಸಪೋಸ್ ನೀವು ಒಬ್ಬ ಫ್ರೆಶರ್ ಆಗಿದ್ದೀರಾ, ಸೊ ನೀವು SAP ಅಲ್ಲಿ ಎಂಟರ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ ಅಂತ ಆದ್ರೆ ಇದೊಂದು ಕಂಪ್ಲೀಟ್ ಆದ ಒಂದು ರೋಡ್ ಮ್ಯಾಪ್ ಅನ್ನು ನಿಮ್ಗೆ ಪ್ರೊವೈಡ್ ಮಾಡುತ್ತೆ. ಈ ಒಂದು ವಿಡಿಯೋದು ಡ್ಯೂರೇಷನ್ ಲೆಂತ್ ಸ್ವಲ್ಪ ಜಾಸ್ತಿ ಹೋಗ್ಬೋದು, ಮೇ ಬಿ ಅರೌಂಡ್ 20 ಮಿನಿಟ್ಸ್ಗಿಂತನೂ ಜಾಸ್ತಿ ಹೋಗ್ಬೋದು. ಸೊ ನೀವು ಫ್ರೀ ಮಾಡಿಕೊಂಡು ಈ ವಿಡಿಯೋನ ನೋಡಿ. So at the end of the video definite ಆಗಿ ನಿಮ್ಗೆ SAP ಅಂದ್ರೆ ಏನು ಕಂಪ್ಲೀಟ್ ಆದ ಒಂದು ಕ್ಲಾರಿಟಿ ಡೆಫಿನೆಟ್ ಆಗಿ ನಿಮ್ಗೆ ಸಿಕ್ಕಿರುತ್ತೆ. ಇದ್ರ ನಂತರ ನೀವು ಡಿಸೈಡ್ ಮಾಡ್ಬೋದು, ನೀವು SAP ಅಲ್ಲಿ ಬರ್ಬೇಕಾ ಬೇಡವಾ, SAP course ಮಾಡ್ಬೇಕಾ, ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆದ ಒಂದು ನಿಮ್ಗೆ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಸೊ ಇದು ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ಗೆ SAP ಅಂದ್ರೆ ಏನು? SAP ಇದರ ಒಂದು ಫುಲ್ ಫಾರ್ಮ್ ಬಂದ್ಬಿಟ್ಟು SAP System Application and Products in Data Processing ಅಂತ. ಸೊ SAP ಅನ್ನುವಂಥದ್ದು ಒಂದು ಕಂಪನಿ. ಓಕೆ, ಇದು 1972 ಅಲ್ಲಿ ಜರ್ಮನಿಯ ವಾಲ್ಡೋರ್ಫ್ ಅಲ್ಲಿ ಸ್ಟಾರ್ಟ್ ಆಗಿರುವಂತ ಒಂದು ಕಂಪನಿ. ಮೋರ್ ದೆನ್ 50 ಇಯರ್ಸ್ ಇರುವಂತ ಒಂದು ಓಲ್ಡ್ ಕಂಪನಿ ಆಗಿದೆ. ಇದನ್ನು 5 ex IBM ಎಂಪ್ಲಾಯೀಸ್ಗಳು ಸ್ಟಾರ್ಟ್ ಮಾಡಿರುವಂತದ್ದು. ಸೊ SAP ಒಂದು ಕಂಪನಿ, ಇದರಲ್ಲಿ ತುಂಬಾ ಅಪ್ಲಿಕೇಶನ್ಸ್ಗಳು, ಪ್ರಾಡಕ್ಟ್ಸ್ಗಳು ಇದೆ. ಇವರು ಮೇಜರ್ ಆಗಿ ಕಂಪನೀಸ್ಗಳಿಗೆ ಕ್ಯಾಟರ್ ಮಾಡುವಂತದ್ದು. ಸೊ ದೊಡ್ಡ ದೊಡ್ಡ ಕಂಪನೀಸ್ಗಳು SAPಯ ಅಪ್ಲಿಕೇಶನ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ one of the major product ಬಂದ್ಬಿಟ್ಟು SAP ERP. So SAP ERP application. So SAP ERP start ಆದಾಗ R1 R2 version use ಮಾಡ್ತಾ ಇದ್ರು. ಆಮೇಲೆ 2004 ಅಲ್ಲಿ SAP ECC version ಅನ್ನು ಸ್ಟಾರ್ಟ್ ಮಾಡಿ. ಸೊ ECC ಬಂದ್ಬಿಟ್ಟು ಎಂಟರ್ಪ್ರೈಸ್ ಸೆಂಟ್ರಲ್ ಕಾಂಪೊನೆಂಟ್ ಅಂತ ಈ ವರ್ಷನ್ ಅನ್ನು 2004 ಅಲ್ಲಿ ಸ್ಟಾರ್ಟ್ ಮಾಡ್ತು. ಸೊ ಇದನ್ನ ಕಂಪನೀಸ್ಗಳು ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ SAP ERP actually ಆಗಿ ಏನ್ ಮಾಡುತ್ತೆ? ಸೊ ನೋಡಿ, ಒಂದು ಕಂಪನಿಯಲ್ಲಿ ತುಂಬಾ ಪ್ರಾಸೆಸ್ಗಳು ಇರುತ್ತೆ. HR, marketing, production, sales, ಈ ರೀತಿ ತುಂಬಾ ಪ್ರಾಸೆಸ್ಗಳು ಇರುತ್ತೆ. ಇವಾಗ ಯಾವುದೇ ಒಂದು ಕಂಪನಿ ಪ್ರತಿಯೊಂದು ಪ್ರಾಸೆಸ್ಗೆ ಸಪರೇಟ್ ಆದ ಒಂದು ಅಪ್ಲಿಕೇಶನ್ ಅನ್ನು ಯೂಸ್ ಮಾಡ್ತಾ ಇದ್ರೆ ಒಂದು ಕಾಸ್ಟ್ ತುಂಬಾ ಜಾಸ್ತಿ ಆಗುತ್ತೆ. ಆಮೇಲೆ ಅಲ್ಲಿ ಡೇಟಾ ಟ್ರಾನ್ಸ್ಫರ್ ಫೀಸಿಬಿಲಿಟಿ ಕಷ್ಟ ಆಗುತ್ತೆ. ಒಂದು ಪರ್ಟಿಕ್ಯುಲರ್ ಪ್ರಾಸೆಸ್ ಅಲ್ಲಿ ಏನಾದರೂ ಎಂಟ್ರೀಸ್ ಆದ್ರೆ ಅದು ಬೇರೆ ಪ್ರಾಸೆಸ್ ಅಲ್ಲಿ ಅಪ್ಡೇಟ್ ಆಗಲ್ಲ. ಸೊ ಮ್ಯಾನುವಲ್ ಆಗಿ ಮಾಡಬೇಕು, ಇಲ್ಲ ಟೈಮ್ ತಗೊಳುತ್ತೆ. ಓಕೆ, ಸೊ ಅದಕ್ಕೆ ಕಂಪನೀಸ್ಗಳು ಏನ್ ಮಾಡುತ್ತೋ, ಯಾವ ಅಪ್ಲಿಕೇಶನ್ ಎಲ್ಲವನ್ನು ಹ್ಯಾಂಡಲ್ ಕೊಡುತ್ತೆ. ಒಂದು ಕಂಪನಿಯಲ್ಲಿ ತುಂಬಾ ಪ್ರಾಸೆಸ್ಗಳ ನಡೀತಾ ಇರುತ್ತೆ, ಎಲ್ಲವನ್ನು ಯಾವ್ದು ಒಂದೇ ಅಪ್ಲಿಕೇಶನ್ ಪ್ರೊವೈಡ್ ಮಾಡುತ್ತೆ ಅದನ್ನ ERP ಅಂತ ಹೇಳ್ತಾರೆ. ಸೊ SAP ERP ಒಂದು ಅಪ್ಲಿಕೇಶನ್ ಆಗಿದೆ. ಸೊ SAP latest ERP application ಬಂದ್ಬಿಟ್ಟು S4 HANA ಆಗಿದೆ. ಸೊ ಇದು 2015 ಅಲ್ಲಿ S4 HANA start ಆಗಿರುವಂತದ್ದು. ಇವಾಗ ತುಂಬಾ ಕಂಪನೀಸ್ಗಳು ECC ಇಂದ S4 HANAಗೆ ಮೈಗ್ರೇಟ್ ಆಗ್ತಾ ಇದೆ. ಸೊ SAP 2027ಗೆ ಡೆಡ್ ಲೈನ್ ಕೊಟ್ಟಿದೆ. ಯಾವ್ದೆಲ್ಲ ಕಂಪನಿಗಳು ಇನ್ನೂ S4 HANAಗೆ ಅಪ್ಗ್ರೇಡ್ ಆಗಿಲ್ಲ, ಅವರು ಬೈ 2027ಗೆ ಅಪ್ಗ್ರೇಡ್ ಆಗಬೇಕು. ಇವಾಗ SAP ECC ಮತ್ತೆ S4 HANAಗೆ ಏನ್ ಡಿಫರೆನ್ಸ್ ಅಂತ ನೋಡಿ, ಆವಾಗನೇ ಹೇಳಿದಾಗೆ ECC ಅಲ್ಲಿ ಕೆಲವೊಂದು ಡ್ರಾಬ್ಯಾಕ್ಸ್ಗಳು ಇತ್ತು. ಸೊ ಡೇಟಾ ಏನಿದೆ ಬೇರೆ ಥರ್ಡ್ ಪಾರ್ಟಿ ಡೇಟಾಬೇಸ್ ಅಲ್ಲಿ ಹ್ಯಾಂಡಲ್ ಆಗ್ತಾ ಇತ್ತು, ಲೈಕ್ ಒರಾಕಲ್, ಬೇರೆ ಬೇರೆ ಥರ್ಡ್ ಪಾರ್ಟಿ ಡೇಟಾಬೇಸ್ ಅಲ್ಲಿ ಹ್ಯಾಂಡಲ್ ಆಗ್ತಾ ಇತ್ತು. ಅದನ್ನು ಇವಾಗ SAP ಏನ್ ಮಾಡಿದೆ, ಅದರದ್ದೇ ಓನ್ ಆದ ಒಂದು ಡೇಟಾಬೇಸ್ ನ ಕ್ರಿಯೇಟ್ ಮಾಡಿದೆ. ಸೊ ಇವರು SAP S4 ಹಣದಲ್ಲಿ ಓನ್ ಡೇಟಾಬೇಸ್ ಅಲ್ಲಿ ಸ್ಟೋರೇಜ್ ಆಗುತ್ತೆ. ಇದರಿಂದ ಏನಾಗುತ್ತೆ, ರಿಯಲ್ ಟೈಮ್ ಡೇಟಾ ಅನಾಲಿಟಿಕ್ಸ್ ಆಗುತ್ತೆ, ಡೇಟಾ ಫೆಚ್ ಆಗುತ್ತೆ. ಇಮಿಡಿಯೇಟ್ ಆಗಿ ಯಾವುದೇ ಒಂದು ಅಪ್ಡೇಟ್ ಏನು ಮಾಡ್ತೇವೆ ಅದು ಇಮಿಡಿಯೇಟ್ ಆಗಿ ಅಪ್ಡೇಟ್ ಆಗುತ್ತೆ, ಸ್ಟೋರ್ ಆಗುತ್ತೆ. ಸೊ ಇದರಿಂದ ತುಂಬಾ ಟೈಮ್ ಸೇವ್ ಆಗುತ್ತೆ. ಮೊದಲು ಒಂದು ಪರ್ಟಿಕ್ಯುಲರ್ ಪ್ರಾಸೆಸ್ ಎಕ್ಸಿಕ್ಯೂಟ್ ಆಗಬೇಕು, ಡೇಟಾ ಇದಾಗಬೇಕಂತಿದ್ರೆ ಮೇ ಬಿ 2 hours 3 hours ತಗೊಳ್ತಾ ಇದ್ರೆ, ಇವಾಗ ಫ್ರಾಕ್ಷನ್ ಆಫ್ ಮಿನಿಟ್ಸ್ ಅಲ್ಲಿ ಪರ್ಟಿಕ್ಯುಲರ್ ಪ್ರಾಸೆಸ್ ಏನಿದೆ ಕಂಪ್ಲೀಟ್ ಆಗುತ್ತೆ because of in memory data storage ಇಂದ. ಸೊ S4 ಹಣದಲ್ಲಿ ತುಂಬಾ ಲೇಟೆಸ್ಟ್ ಟೆಕ್ನಾಲಜೀಸ್ಗಳನ್ನ ಅಡಾಪ್ಟ್ ಮಾಡಿದ್ದಾರೆ. AI, ML, cloud storage, current trend ಅಲ್ಲಿರುವಂತಹ ಟೆಕ್ನಾಲಜೀಸ್ಗಳನ್ನ ಇವರು ಮೇಜರ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾನೆ ಹೋಗಿದ್ದಾರೆ. So SAP one of the ತುಂಬಾ ಸ್ಟ್ರಾಂಗ್ ಇದು ಬಂದ್ಬಿಟ್ಟು ಅವರು ಟೈಮ್ ಟು ಟೈಮ್ ಅಪ್ಗ್ರೇಡ್ ಮಾಡ್ತಾನೆ ಬಂದಿದ್ದಾರೆ. So as I told, SAP ಒಂದು more than 50 years old company. So ಇದರ ಒಂದು ರೆಪ್ಯುಟೇಷನ್ ಬಂದ್ಬಿಟ್ಟು ಆಪಲ್, ಮೈಕ್ರೋಸಾಫ್ಟ್ ಆ ಲೆವೆಲ್ಗಿದೆ. ನೋಡಿ, ಆಪಲ್, ಮೈಕ್ರೋಸಾಫ್ಟ್ ಅದರ ಒಂದು ಡೊಮೈನ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗಿದ್ದಾರೆ. ಸೊ ಅದನ್ನ ಅಲ್ಗಾಡಿಸ್ಲಿಕ್ಕೆ ತುಂಬಾ ಕಷ್ಟ. ಅದೇ ರೀತಿ SAPನೂ ಅದೇ ರೀತಿ. ಸೊ ಅಪ್ಲಿಕೇಶನ್ ಸಾಫ್ಟ್ವೇರ್ ಕಂಪನಿಗೆ ಏನು ಸಾಫ್ಟ್ವೇರ್ ಅಪ್ಲಿಕೇಶನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಸೊ ಅದ್ರ ಒಂದು ಸೆಕ್ಟರ್ ಅಲ್ಲಿ SAP one of the big giant ಅಂತ ಹೇಳ್ಬೋದು. ಸೊ ಇದು ಇನ್ನು ಬರುವಂತ ದಿನಗಳಲ್ಲಿ 10-20 ವರ್ಷ, ಎಷ್ಟೇ ವರ್ಷ ಆದ್ರೂ ನೋಡಿ, ಆಲ್ರೆಡಿ 50 ಇಯರ್ಸ್ ಆಗಿದೆ. ಸೊ ಇದು ಅನ್ಶೇಕಬಲ್ ಆಗಿದೆ. ಅದರ ಒಂದು ಸೆಕ್ಟರ್ ಅಲ್ಲಿ ಅನ್ಶೇಕಬಲ್ ಆಗಿದೆ. ಯಾವ ರೀತಿ ಮೈಕ್ರೋಸಾಫ್ಟ್ ವಿಂಡೋಸ್ ಸಾಫ್ಟ್ವೇರ್ ಕಂಪ್ಯೂಟರ್ ಸೆಕ್ಟರ್ ಅಲ್ಲಿ ಸ್ಟ್ರಾಂಗ್ ಆಗಿದೆ, ಅದೇ ರೀತಿ SAP ಕಂಪನಿಯ ಅಪ್ಲಿಕೇಶನ್ ಸಾಫ್ಟ್ವೇರ್ ಸೆಕ್ಟರ್ ಅಲ್ಲಿ ಅದು ತುಂಬಾ ಸ್ಟ್ರಾಂಗ್ ಆಗಿ ಇದೆ. ಸೊ ಡೆಫಿನೆಟ್ ಆಗಿ ಮುಂದೆ ಸಹ SAP ಅಲ್ಲಿ ತುಂಬಾ ಡಿಮ್ಯಾಂಡ್ ಇರುತ್ತೆ, ತುಂಬಾ ಸ್ಕೋಪ್ ಇರುತ್ತೆ, ತುಂಬಾ ಓಪನಿಂಗ್ಸ್ಗಳು ಬರ್ತಾನೆ ಇರುತ್ತೆ, ಕ್ಯಾರಿಯರ್ ಅಪರ್ಚುನಿಟೀಸ್ಗಳು ಡೆಫಿನೆಟ್ ಆಗಿ ತುಂಬಾ ಚೆನ್ನಾಗಿ ಇರುತ್ತೆ. ಸ್ಯಾಲ್ರಿ ಪ್ಯಾಕೇಜ್ ತುಂಬಾ ಹೈ ಇರುತ್ತೆ SAP ಅಲ್ಲಿ. ಅನ್ಡೌಟೆಡ್ಲಿ ನೀವು SAP ಅಲ್ಲಿ ಎಂಟರ್ ಆಗ್ಲಿಕ್ಕೆ ನೋಡ್ತಾ ಇದ್ರೆ, ಸಪೋಸ್ ನಿಮ್ಗೆ ಡೌಟ್ ಇದೆ SAP ಯ ಫ್ಯೂಚರ್ ಯಾವ ರೀತಿ ಇದೆ ಅಂತ, ಇದು one of the giant company. ಅದರ ಸೆಗ್ಮೆಂಟ್ ಅಲ್ಲಿ ಅದು ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗಿದೆ. ಮೋರ್ ದೆನ್ 180 ಕಂಟ್ರೀಸ್ ಅಲ್ಲಿ SAP use ಆಗ್ತಾ ಇದೆ. ಆಲ್ಮೋಸ್ಟ್ 80% ಕಂಪನೀಸ್ಗಳು, ದೊಡ್ಡ ದೊಡ್ಡ ಕಂಪನಿ, ನಾನು ಸಣ್ಣ ಪುಟ್ಟ ಕಂಪನಿ ಹೇಳ್ತಾ ಇಲ್ಲ, more than 200-300 crores turnover ಇರುವಂತ ಕಂಪನೀಸ್ಗಳು SAP ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಮತ್ತೆ ಅದು ಒಂದು ರೆಪ್ಯುಟೇಷನ್ ಆಗಿದೆ. ಇವಾಗ ಯಾವುದೇ ಒಂದು ಕಂಪನಿ, ಸಪೋಸ್ ಇವಾಗ ಆಪಲ್ SAP ಅನ್ನು ಯೂಸ್ ಮಾಡ್ತಾ ಇದೆ. ಸೊ ಅವ್ರು ಯಾವುದೇ ಒಂದು ಥರ್ಡ್ ಇನ್ನೊಂದು ಯಾವ್ದಾದ್ರು ಕಂಪನಿ ಜೊತೆ ಪರ್ಟಿಕ್ಯುಲರ್ ಅಪ್ಲಿಕೇಶನ್ಗೆ ಅವ್ರು ಥರ್ಡ್ ಪಾರ್ಟಿ ಕಂಪನಿ ಜೊತೆ ಕೊಲಾಬ್ರೇಟ್ ಆಗುವಾಗ ಅವರು ಅಲ್ಲಿ SAP use ಆಗ್ತಾ ಇದೆಯಾ ಅಂತ ನೋಡ್ತಾರೆ. ಆ ಕಂಪನಿ SAP ನ ಯೂಸ್ ಮಾಡ್ತಾ ಇದೆಯಾ ನೋಡುತ್ತೆ. ಯಾಕಂದ್ರೆ ಇಲ್ಲದಿದ್ರೆ ಅಲ್ಲಿ ಕಾನ್ಫ್ಲಿಕ್ಟ್ ಆಗುತ್ತೆ, ಅಲ್ಲಿ ಏನು ಡೇಟಾ ಫಿಸಿಬಿಲಿಟಿ ಇಶ್ಯೂಸ್ಗಳು ಬರುತ್ತೆ. ಸೊ ಆದ್ರಿಂದ ಯಾವುದೇ ಒಂದು ದೊಡ್ಡ ಕಂಪನಿ ಬೇರೆ ಕಂಪನಿ ಜೊತೆ ಕೊಲಾಬ್ರೇಟ್ ಆಗುವಾಗ ಸೇಮ್ SAP application ಇದೆಯಾ ನೋಡುತ್ತೆ. ಸೊ ಇದೊಂದು ರೆಪ್ಯುಟೇಷನ್ ನ ಸಿಂಬಲ್ ಆಗಿದೆ. ಸೊ ಯಾವ್ದು ಕಂಪನಿ SAP use ಮಾಡ್ತಾ ಇದೆ ಅದು ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿ. ಈ ರೀತಿಯಾದ ಒಂದು ಇಮೇಜ್ ಅನ್ನು SAP already ಪೊಟ್ರೈ ಮಾಡಿದೆ. ಸೊ ಅದು ಆ ಸೆಗ್ಮೆಂಟ್ ಅಲ್ಲಿ ಗ್ರೋ ಆಗ್ತಾನೆ ಇದೆ, ಅದು ಇವಾಲ್ವ್ ಆಗ್ತಾನೆ ಇದೆ, ಲೇಟೆಸ್ಟ್ ಟೆಕ್ನಾಲಜಿಗಳನ್ನ ಇಂಪ್ಲಿಮೆಂಟ್ ಮಾಡ್ತಾನೆ ಇದೆ. ಸೊ ಇವಾಗ ಏನು ECC compare ಮಾಡಿದ್ರೆ ಹಣ ಯೂಸ್ ಮಾಡುವಂಥದ್ದು ತುಂಬಾ easy. So just 15 to 20% ಕೆಲವು ಚೇಂಜಸ್ಗಳನ್ನ ಮಾಡಿಕೊಂಡು ಹಣ ವರ್ಷನ್ಗೆ ಮೂವ್ ಆಗಿದೆ. ಸೊ ಹಣ ಇನ್ನೂ ಇಂಟರ್ಫೇಸ್ ತುಂಬಾ ಈಸಿ ಆಗಿದೆ ಯೂಸ್ ಮಾಡಲಿಕ್ಕೆ ಕಂಪೇರ್ ಟು ECC. So ಆದ್ರಿಂದ SAP definite ಆಗಿ ಅದನ್ನ ಶೇಕ್ ಮಾಡ್ಲಿಕ್ಕೆ ತುಂಬಾ ಕಷ್ಟ. ಸೊ ಡೆಫಿನೆಟ್ ಆಗಿ ಫ್ಯೂಚರ್ ಅಲ್ಲಿ ಸಹ ತುಂಬಾ ಡಿಮ್ಯಾಂಡ್ ಇರುತ್ತೆ. SAP skilled ಕನ್ಸಲ್ಟೆಂಟ್ಗಳಿಗೆ ತುಂಬಾ ಬೇಡಿಕೆ ಇದೆ. ಡೆಫಿನೆಟ್ ಆಗಿ ನೀವು ಇಲ್ಲಿ ಬರ್ಬೋದು. ಓಕೆ, ಸೊ ಇವಾಗ SAP ಅಲ್ಲಿ ಯಾವ ರೀತಿಯಾದ ಕ್ಯಾರಿಯರ್ ಅಪರ್ಚುನಿಟೀಸ್ಗಳಿದೆ ನೋಡಿ. ಮೇಜರ್ ಆಗಿ SAP ಅಲ್ಲಿ 3 ಕ್ಯಾರಿಯರ್ ಅಪರ್ಚುನಿಟೀಸ್ಗಳು ಕ್ರಿಯೇಟ್ ಆಗುತ್ತೆ. ಒಂದು SAP functional consultant, second SAP technical consultant, ಇನ್ನೊಂದು SAP end user. So first SAP end user ಮತ್ತೆ SAP ಕನ್ಸಲ್ಟೆಂಟ್ಗೆ ಏನ್ ಡಿಫರೆನ್ಸ್ ಅಂತ ನೋಡೋಣ. ಇವಾಗ ನೀವು ಸಪೋಸ್ ನೀವು ಒಬ್ಬ ಅಕೌಂಟೆಂಟ್ ಆಗಿ, ನೀವು ಅಕೌಂಟ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ದೀರಾ, ಅಕೌಂಟೆಂಟ್ ಆಗಿ ನೀವು ಕಂಪನೀಸ್ಗಳಲ್ಲಿ ವರ್ಕ್ ಮಾಡ್ತೀರಾ ಅನ್ಕೊಳ್ಳಿ. ಎಕ್ಸಾಂಪಲ್ಗೆ ದೊಡ್ಡ ಕಂಪನೀಸ್ ಇನ್ಫೋಸಿಸ್, ವಿಪ್ರೋ, ಇಲ್ಲಿ ನೀವು ಆಸ್ ಎ ಅಕೌಂಟೆಂಟ್ ಪೊಸಿಷನ್ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ವರ್ಕ್ ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲಿ ನೀವು ಅಕೌಂಟ್ ಜಾಬ್ ರೋಲ್, ಅಕೌಂಟೆಂಟ್ ನಿಮ್ಮ ಜಾಬ್ ರೋಲ್ ಆಗಿರುತ್ತೆ. ಬಟ್ ಈ ಕಂಪನೀಸ್ಗಳು SAP ಅನ್ನು ಯೂಸ್ ಮಾಡ್ತಾ ಇರ್ತಾರೆ. ಅಕೌಂಟ್ಸ್ ಅಲ್ಲಿ ಮೇಜರ್ ಮಾಡ್ಯೂಲ್ ಬಂದ್ಬಿಟ್ಟು FICO. Okay, SAP FICO ಈ ಒಂದು ಮಾಡ್ಯೂಲ್ ಅನ್ನು ಅಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ನಿಮ್ಗೆ SAP ಅಲ್ಲಿ ನೀವು ಅಲ್ಲಿ ಹೋಗ್ಬಿಟ್ಟು SAP ಅಲ್ಲಿ FI or CO ಈ ಒಂದು ಮಾಡ್ಯೂಲ್ ಅನ್ನು ನೀವು ಯೂಸ್ ಮಾಡ್ತಾ ಇರ್ತೀರಾ. ಸೊ ಆ ಅಪ್ಲಿಕೇಶನ್ ಅನ್ನು ನಿಮ್ಮ ವರ್ಕಿಗೆ ಅದನ್ನ ಯೂಸ್ ಮಾಡ್ತಾ ಇರ್ತೀರಾ. ಸೊ ಇಲ್ಲಿ ನೀವೇನಾಗ್ತೀರಾ, ನೀವು ಎಂಡ್ ಯೂಸರ್ ಆಗ್ತೀರಾ. ಓಕೆ, ಸೊ ನೀವು ಆ ಒಂದು application SAP application FI or CO module ಏನ್ ನೀವು ಹ್ಯಾಂಡಲ್ ಮಾಡ್ತಾ ಇರ್ತೀರಾ, ನಿಮ್ಮ ಒಂದು ವರ್ಕ್ಗೆ ಆ ಒಂದು ಸಾಫ್ಟ್ವೇರ್ ನ ಇಂಟರ್ಫೇಸ್ ಅನ್ನು ಯೂಸ್ ಮಾಡ್ತಾ ಇರ್ತೀರಾ. ಸೊ ನೀವು ಎಂಡ್ ಯೂಸರ್ ಆಗಿರ್ತೀರಾ. ಓಕೆ, ಸೊ ಇದು ಎಂಡ್ ಯೂಸರ್. ಸೊ ನೀವು ಒಬ್ಬ ಫ್ರೆಶರ್ ಆಗಿದ್ದೀರಾ, ಸೊ ನೀವು ಅಕೌಂಟೆಂಟ್ ಆಗಿರ್ಬೋದು, ಇಲ್ಲ MBA ಮಾಡಿರ್ಬೋದು, ಇಲ್ಲ ಮೆಕ್ಯಾನಿಕಲ್ ಸಿವಿಲ್ ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ಬೋದು, BBA ಮಾಡಿರ್ಬೋದು. ಸೊ ನೀವು ಯಾವುದೇ ಒಂದು ಕಂಪನಿಗೆ ಅಪ್ಲೈ ಮಾಡುವಾಗ ಸಪೋಸ್ ನಿಮ್ಗೆ ನಿಮ್ಮ ರಿಲೇಟೆಡ್ ಮಾಡ್ಯೂಲ್ ಯಾವುದು ಅಂತ ನೋಡಿ ನೀವು ಅದನ್ನ ಕಲ್ತ್ರೆ ನಿಮ್ಮ ಒಂದು ರೆಸ್ಯೂಮೆಗೆ ವೇಟೇಜ್ ಬರುತ್ತೆ. ಸೊ ಕಂಪನಿಗಳು ಆಲ್ರೆಡಿ SAP module ಅನ್ನು ಯೂಸ್ ಮಾಡ್ತಾ ಇರೋದ್ರಿಂದ ನಿಮ್ಮಲ್ಲಿ ಆ ಪರ್ಟಿಕ್ಯುಲರ್ ಮಾಡ್ಯೂಲ್ನ ಬೇಸಿಕ್ ನಾಲೆಜ್ ಇದ್ರೆ ಅವ್ರು ಡೆಫಿನೆಟ್ ಆಗಿ ನಿಮ್ಮನ್ನು ಪ್ರಿಫರ್ ಮಾಡ್ತಾರೆ. ಸೊ ನೀವು ಫ್ರೆಶರ್ ಆಗಿದ್ದೀರಾ ಅಂತ ಆದ್ರೆ ಡೆಫಿನೆಟ್ ಆಗಿ ನೀವು SAP ಯ ಮಾಡ್ಯೂಲ್ ಅನ್ನು ಮಾಡ್ಬೋದು. ಸೊ ನಿಮ್ಗೆ ಅದು ವ್ಯಾಲ್ಯೂ ಆಡ್ ಮಾಡುತ್ತೆ. ಬಟ್ ನೀವು ಆಸ್ ಎ ಎಂಡ್ ಯೂಸರ್ ಆಗಿ ನೀವು ಅಲ್ಲಿ ಹೋಗ್ತೀರಾ. ಓಕೆ, ಸೊ ಇವಾಗ SAP functional consultant ಮತ್ತೆ ಟೆಕ್ನಿಕಲ್ ಕನ್ಸಲ್ಟೆಂಟ್ ಅಂದ್ರೆ ಏನು ಅನ್ನುವಂಥದ್ದು. ಸೊ SAP ಕನ್ಸಲ್ಟೆಂಟ್ಗಳು ಯಾವುದೇ ಒಂದು ಕಂಪನಿಗೆ SAP ಅನ್ನು ಇಂಪ್ಲಿಮೆಂಟ್ ಮಾಡೋರು ಮತ್ತೆ ಸಪೋರ್ಟ್ ಅನ್ನು ಪ್ರೊವೈಡ್ ಮಾಡುವವರು ಆಗಿರ್ತಾರೆ. ಸೊ ಇವಾಗ ಒಂದು ಕಂಪನಿ ಇದೆ, ಎಕ್ಸಾಂಪಲ್ಗೆ XYZ company ಅನ್ಕೊಳ್ಳಿ. ಓಕೆ, ಸೊ ಈ ಕಂಪನಿ ಇವಾಗ ಅವರು SAP ಅನ್ನು ಅವರ ಕಂಪನಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು. ಸೊ ಇವಾಗ ಕನ್ಸಲ್ಟೆಂಟ್ಗಳು ಏನ್ ಮಾಡ್ತಾರೆ, ಆ ಕಂಪನಿಯ ಏನ್ ಪ್ರಾಸೆಸ್ ಇದೆ, ವರ್ಕ್ ಪ್ರಾಸೆಸ್ ಇದೆ, ಯಾವ ರೀತಿ ಪ್ರಾಡಕ್ಟ್ಸ್ ಗಳೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾರೆ. ಅದ್ರ ಅಕಾರ್ಡಿಂಗ್ ನೋಡಿ, SAP already ಒಂದು ಅದಕ್ಕೆ SAP ERP already developed application, so already well developed application. Okay, but ಇವಾಗ ಕಂಪನಿ ಅವರ ರಿಕ್ವೈರ್ಮೆಂಟ್ ಆಧಾರದ ಮೇಲೆ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ತಾರೆ, ಸ್ವಲ್ಪ ಚೇಂಜಸ್ ಅನ್ನು ಮಾಡುವಂತದ್ದು. ಸೊ ಇದನ್ನು ಮಾಡುವಂತದ್ದು SAP ಕನ್ಸಲ್ಟೆಂಟ್ಗಳು. ಸೊ ಕ್ಲೈಂಟ್ಗಳು ಏನೆಲ್ಲ ರಿಕ್ವೈರ್ಮೆಂಟ್ಸ್ಗಳು ಕೊಡ್ತಾರೆ, ಸೊ ಅದನ್ನು ಅರ್ಥ ಮಾಡ್ಕೊಂಡು ಒಂದು ಬ್ಲೂ ಪ್ರಿಂಟ್ ಅನ್ನು ಕ್ರಿಯೇಟ್ ಮಾಡಿಕೊಂಡು ಆಲ್ರೆಡಿ ಇದ್ದ SAP ERP application ಅನ್ನು ಮಾಡಿಫೈ ಮಾಡಿ ಅವ್ರಿಗೆ ಬೇಕಾದ ಹಾಗೆ ಕೊಡುವಂತದ್ದು. ಇದು SAP consultant ನ ಒಂದು ಜಾಬ್ ರೋಲ್ ಆಗಿರುತ್ತೆ. ಸಿಂಪಲ್ ಆಗಿ ಹೇಳುವುದಾದ್ರೆ, ಇವಾಗ ನೋಡಿ, ನೀವು ಫೋನ್ ಅನ್ನು ಬೈ ಮಾಡಿ ತರ್ತೀರಾ, ಆಂಡ್ರಾಯ್ಡ್ ಫೋನ್ ಅನ್ನು ಬೈ ಮಾಡಿ ತರ್ತೀರಾ. ನೆಕ್ಸ್ಟ್ ನೀವೇನ್ ಮಾಡ್ತೀರಾ, ನಿಮ್ಗೆ ಬೇಕಾದಾಗ ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ನೀವು ಚೇಂಜ್ ಮಾಡ್ತೀರಾ. ಬ್ರೈಟ್ನೆಸ್, ಸೌಂಡ್, ಬೇರೆ ಬೇರೆ ರಿಂಗ್ ಟೋನ್ಸ್ ಇಲ್ಲ ಬೇರೆ ಬೇರೆ ಅಪ್ಲಿಕೇಶನ್ ಅನ್ನು ನಿಮ್ಗೆ ಬೇಕಾದಾಗೆ ಆ ಆಂಡ್ರಾಯ್ಡ್ ಫೋನ್ ನಲ್ಲಿ ನೀವು ಚೇಂಜಸ್ ಮಾಡ್ತೀರಾ. ಸೊ ಈ ರೀತಿ ಇದನ್ನು ಮಾಡುವಂಥದ್ದು ಕಂಪನಿಯಲ್ಲಿ SAP consultant ಆಗಿರ್ತಾರೆ. ಸೊ ಇದನ್ನು ಮೇಜರ್ ಆಗಿ SAP functional ಕನ್ಸಲ್ಟೆಂಟ್ಗಳು ಮಾಡಿರ್ತಾರೆ. ಇವಾಗ ಯಾವುದೊಂದು ಕಂಪನಿಯಲ್ಲಿ FICO module ಅನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತಾದ್ರೆ, ಯಾರು SAP ಅಲ್ಲಿ ಅಕೌಂಟ್ ಡೊಮೈನ್ ಅಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ, ಆಮೇಲೆ ಅವರು SAP consultant ಆಗಿದ್ದಾರೆ, FICO module ಅನ್ನು ಕಲ್ತಿದ್ದಾರೆ, ಅವರು ಅಲ್ಲಿ ಅವ್ರಿಗೆ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ಅದು ನೀವು SAP FICO consultant ಆಗಿ ನೀವು ಕ್ಲೈಂಟ್ ಲೊಕೇಶನ್ ಅಲ್ಲಿ ಕ್ಲೈಂಟ್ಗೆ ಬೇಕಾದ ಹಾಗೆ ನೀವು ಅಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ. ಓಕೆ, ಅದೇ ನೀವು ಪ್ರೊಕ್ಯೂರ್ಮೆಂಟ್, ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಅಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಆದ್ರೆ ನೀವು SAP ಅಲ್ಲಿ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಇಲ್ಲದಿದ್ರೆ ಪ್ರೊಡಕ್ಷನ್ ಪ್ಲಾನಿಂಗ್ ಈ ಒಂದು ಮಾಡ್ಯೂಲ್ ಅನ್ನು ಕಲಿತು ನೀವು SAP ಅಲ್ಲಿ MMPP consultant ಆಗಿ ನೀವು ವರ್ಕ್ ಮಾಡ್ಬೋದು. ಅದೇ ನೀವು BBA, MBA, marketing, sales ಅಲ್ಲಿ ನೀವು ವರ್ಕ್ ಮಾಡಿದ್ದೀರಾ, ನಿಮ್ಗೆ ಡೊಮೈನ್ ನಾಲೆಜ್ ಇದೆ ಅಂತ ಆದ್ರೆ ನೀವು SAP ಅಲ್ಲಿ SD module ಅನ್ನು ಮಾಡ್ಬೋದು. MBA background ಇಂದ ಇದ್ದೀರಾ, ಡೊಮೈನ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಆದ್ರೆ ನೀವು SAP ಅಲ್ಲಿ HCM consultant ಆಗಿ ನೀವು ಅಪ್ಲೈ ಮಾಡ್ಬೋದು. ಓಕೆ, ಸೊ ಇವಾಗ ಇಲ್ಲಿ SAP ಅಲ್ಲಿ ಇನ್ನೊಂದು ಪ್ರೋಸೆಸ್ ಇದೆ, SAP technical consultant. So technical consultant ಯಾರು? ಇವಾಗ ಫಂಕ್ಷನಲ್ ಕನ್ಸಲ್ಟೆಂಟ್ಗಳು ಕ್ಲೈಂಟ್ಗೆ ಬೇಕಾದ ರಿಕ್ವೈರ್ಮೆಂಟ್ ಅನ್ನು ತಗೊಂಡು ಅದನ್ನು ಬ್ಲೂ ಪ್ರಿಂಟ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಮೇಜರ್ ಅವರು ಏನ್ ಚೇಂಜಸ್ ಇದೆ ಅವ್ರು ಮಾಡಿ ಕೊಡ್ತಾರೆ. ಬಟ್ ಕೆಲವೊಮ್ಮೆ ಡೆವಲಪ್ ಮಾಡಬೇಕಾಗತ್ತೆ, ಕೆಲವೊಂದು ರಿಕ್ವೈರ್ಮೆಂಟ್ಸ್ಗಳು ಡೆವಲಪ್ಮೆಂಟ್ ಮಾಡಬೇಕಾಗತ್ತೆ. ಸೊ ಅವಾಗ ಟೆಕ್ನಿಕಲ್ ಕನ್ಸಲ್ಟೆಂಟ್ಗಳು ಅದನ್ನು ಮಾಡಿಕೊಡುವಂತವ್ರು. ಇವರು ಸ್ವಲ್ಪ coding or else programming background ಇಂದ ಬಂದವರು ಇರ್ತಾರೆ. ಸಪೋಸ್ ನೀವು engineering, computer science, information science ಇಲ್ಲ ನಿಮಗೆ ಪ್ರೋಗ್ರಾಮಿಂಗ್ ಕೋಡಿಂಗ್ ನಾಲೆಜ್ ಇದೆ ಅಂತ ಆದ್ರೆ ನೀವು SAP technical consultant ಆಗಿ ನೀವು ಬರ್ಬೋದು. ಸೊ ಇಲ್ಲಿ ಮೇಜರ್ ಮಾಡ್ಯೂಲ್ ಬಂದ್ಬಿಟ್ಟು ಅಬಾಪ್ ಬೇಸಿಸ್, ಇದು ಮಾಡ್ಯೂಲ್ಗಳಿಗೆ ತುಂಬಾ ಡಿಮ್ಯಾಂಡ್ ಇದೆ. ಸೊ ನೀವು IT background ಇಂದ ಬಂದಿದ್ದೀರಾ ಅಂತ ಆದ್ರೆ ನೀವು SAP ಅಲ್ಲಿ ಅಬಾಪ್ ಈ ಒಂದು ಮಾಡ್ಯೂಲ್ ನೀವು ಮಾಡ್ಬೋದು, ತುಂಬಾ ಒಂದು ಡಿಮ್ಯಾಂಡ್ ಇದೆ. ಸೊ ಹೋಪ್ಫುಲಿ ನಿಮ್ಗೆ ಎಂಡ್ ಯೂಸರ್ ಮತ್ತೆ ಕನ್ಸಲ್ಟೆಂಟ್ಗೆ ಏನ್ ಡಿಫ್ರೆನ್ಸ್ ಅಂತ ಗೊತ್ತಾಗಿದೆ ಅನ್ಕೊಳ್ತೇನೆ. ಸೊ ಕನ್ಸಲ್ಟೆಂಟ್ ಅಲ್ಲೂ ಫಂಕ್ಷನಲ್ ಮತ್ತೆ ಟೆಕ್ನಿಕಲ್ ಕನ್ಸಲ್ಟೆಂಟ್ ಅಂತ ಇರ್ತಾರೆ. ಸೊ ನೀವು ಯಾವುದೇ ಬ್ಯಾಕ್ ಗ್ರೌಂಡ್ ಇಂದ ಇರ್ಬೋದು, ನಿಮ್ಗೆ ರಿಲೇಟ್ ಆಗಿರುವಂತ ಮಾಡ್ಯೂಲ್ಗಳು ಇಲ್ಲಿ ಡೆಫಿನೆಟ್ ಆಗಿ ಇದೆ. ಬಟ್ ಮೇಜರ್ ಆಗಿ ಸ್ವಲ್ಪ ವರ್ಕ್ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ಸೊ ಇವಾಗ ಓಕೆ, ಫೈನಲ್ ಆಗಿ ಇವಾಗ ಓಕೆ, ತುಂಬಾ ಜನರಿಗೆ ಇವಾಗ ನಮ್ಗೆ ತುಂಬಾ ಕಾಲ್ಸ್ ಬರ್ತಾ ಇರುತ್ತೆ. ಅದ್ರಲ್ಲಿ ಮೇಜರ್ ಕಾಲ್ಸ್ ಫ್ರೆಶರ್ಸ್ಗಳು. ಸೊ ಅವರು ತುಂಬಾ ಜನ ಕೇಳುವಂಥದ್ದು, ಸೊ ನಾನು ಫ್ರೆಶರ್, ಸೊ ನಾನು SAP ಅನ್ನು ಕಲ್ತು ನನಗೆ ಜಾಬ್ ಸಿಗ್ತದ ಅನ್ನುವಂಥದ್ದು. ನೋಡಿ, ಇವಾಗ 10 ಇಯರ್ಸ್ ಬ್ಯಾಕ್ ನಾವು ನೋಡಿದಾಗ SAP ಅಲ್ಲಿ ರಿಕ್ವೈರ್ಮೆಂಟ್ಸ್ ತುಂಬಾ ಜಾಸ್ತಿ ಇತ್ತು. ಆವಾಗ ಇವನ್ ಫ್ರೆಶರ್ ಅನ್ನು ಹೈರ್ ಮಾಡ್ತಾ ಇದ್ರು. ಅವ್ರಿಗೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ, ಡೊಮೈನ್ ಎಕ್ಸ್ಪೀರಿಯನ್ಸ್ ಇರೋದಿದ್ರು ಹೈರ್ ಮಾಡ್ತಾ ಇದ್ರು, ಕಂಪನಿ ಟ್ರೈನ್ ಮಾಡ್ತಾ ಇದ್ರು. ಬಟ್ ಇವಾಗ ಸಿನಾರಿಯೋ ಆ ರೀತಿ ಇಲ್ಲ. ಇವಾಗ ತುಂಬಾ ಜನ ಡೊಮೈನ್ ಎಕ್ಸ್ಪೀರಿಯನ್ಸ್ ಇದ್ದವರು, ಇವಾಗ ನೋಡಿ, ಒಂದು ಕಂಪನಿಗೆ ಇವಾಗ ಸೇಲ್ಸ್ ಮಾಡ್ಯೂಲ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕು, ಸೇಲ್ಸ್ SD module ಅನ್ನು ಆ ಕಂಪನಿ ಇಂಪ್ಲಿಮೆಂಟ್ ಮಾಡಬೇಕು. ಸೊ ಇವಾಗ ಯಾರಿಗೆ ಸೇಲ್ಸ್ ಸೆಗ್ಮೆಂಟ್ ಅಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ, ಅವ್ರಿಗೆ ಒಂದು ಡೊಮೈನ್ ನಾಲೆಜ್ ಇರೋದ್ರಿಂದ ಅವರು ಕ್ಲೈಂಟ್ ನ ಒಂದು ರಿಕ್ವೈರ್ಮೆಂಟ್ ಅನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಅವ್ರಿಗೆ ಬೇಕಾದಾಗೆ SAP application ಅನ್ನು ಡೆವಲಪ್ ಮಾಡಿಕೊಡ್ಲಿಕ್ಕೆ ಅವ್ರಿಗೆ ಪಾಸಿಬಲ್ ಆಗುತ್ತೆ. ಅದೇ ಸಪೋಸ್ ನೀವು just BBA or else MBA ಮಾಡಿದ್ದೀರಾ, ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ, ಓಕೆ, ಬಟ್ ನೀವು SAP ಅನ್ನು ನೀವು ಕಲ್ತಿದ್ದೀರಾ, ಓಕೆ, SD module ಅನ್ನು ಯಾವುದು ಮಾಡಿ ಕಲ್ತಿದ್ದೀರಾ, ನಿಮ್ಗೆ ಇವಾಗ ಗೊತ್ತಿದೆ. ಸ್ಟಿಲ್ ನಿಮ್ಗೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಕಂಪನಿ ಇಲ್ಲಿ ಡೈರೆಕ್ಟ್ ಆಗಿ ಒಬ್ಬ ಕನ್ಸಲ್ಟೆಂಟ್ ನ ಕ್ಲೈಂಟ್ ಲೊಕೇಶನ್ಗೆ ಕಳಿಸ್ಬೋದು. ಅಲ್ಲಿ ಕ್ಲೈಂಟ್ ಏನ್ ಹೇಳ್ತಾ ಇದಾರೆ, ಅವರ ಒಂದು ವರ್ಕ್ ಡೊಮೈನ್, ಅವರ ಒಂದು ಕಂಪನಿಯ ಪ್ರಾಸೆಸ್ ಅನ್ನು ನಿಮ್ಗೆ ಹೇಳುವಾಗ ಅಲ್ಲಿ ಒಬ್ಬ ಫ್ರೆಶರ್ಗೆ ಪ್ರಾಬ್ಲಮ್ ಬರುತ್ತೆ. ಸೊ ಆದ್ರಿಂದ ಕಂಪನಿಗಳು ಫ್ರೆಶರ್ಸ್ ನ ಆಸ್ ಅ ಕನ್ಸಲ್ಟೆಂಟ್ ಪೊಸಿಷನ್ಗೆ ಹೈಯರ್ ಮಾಡಲ್ಲ. ಓಕೆ, ಮೇ ಬಿ ಕೆಲವು ಕಂಪನಿಗಳಿಗೆ ತುಂಬಾ ಅರ್ಜೆಂಟ್ ರಿಕ್ವೈರ್ಮೆಂಟ್ಸ್ ಇದೆ ಅಂತ ಹೇಳಿದ್ರೆ ಮೇ ಬಿ ನಿಮ್ಮನ್ನ ಇಂಟರ್ನ್ ಆಗಿ ಹೈರ್ ಮಾಡ್ಬೋದು, ಇಲ್ಲದಿದ್ರೆ ಅಸೋಸಿಯೇಟ್ ಆಗಿ, ಮೇನ್ ಕನ್ಸಲ್ಟೆಂಟ್ ನ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ನಿಮ್ಮನ್ನ ಹೈರ್ ಮಾಡ್ಬೋದು. ಬಟ್ ಇದು ಚಾಲೆಂಜಸ್ ಕಂಪನಿಗಳು ಫೇಸ್ ಮಾಡುತ್ತೆ, ಯಾರಿಗೆ ಡೊಮೈನ್ ನಾಲೆಜ್ ಇರಲ್ಲ ಆ ಪರ್ಟಿಕ್ಯುಲರ್ ಮಾಡ್ಯೂಲ್ ಅಲ್ಲಿ. ಅದಕ್ಕೆ ಅವರು ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್, ಮಿನಿಮಮ್ 2 ಇಯರ್ಸ್ ಆದ್ರೂ ಎಕ್ಸ್ಪೀರಿಯನ್ಸ್ ಅನ್ನು ನೋಡ್ತಾರೆ. ಸೊ ಹಾಗಾದ್ರೆ ಫ್ರೆಶರ್ಸ್ಗಳು ಏನ್ ಮಾಡ್ಬೋದು ನೋಡಿ. ಫ್ರೆಶರ್ಸ್ಗಳು ಇವಾಗ ನೀವು ಅಕೌಂಟ್ಸ್ ಮಾಡಿದ್ದೀರಾ, ನೀವು ಯಾವುದೇ ಕಂಪನಿಯಲ್ಲಿ ಅಕೌಂಟಿಂಗ್ ಪೊಸಿಷನ್ಗೆ ನೀವು ಅಪ್ಲೈ ಮಾಡಿ, ದೊಡ್ಡ ಕಂಪನೀಸ್ ಅಲ್ಲಿ ಇನ್ಫೋಸಿಸ್, ವಿಪ್ರೋ, ಕಾಗ್ನಿಸೆಂಟ್ ಈ ರೀತಿ ಕಂಪನೀಸ್ ಅಲ್ಲಿ ಅಕೌಂಟಿಂಗ್ ಪೊಸಿಷನ್ಗೆ ನೀವು ಅಪ್ಲೈ ಮಾಡಿ. ಅಲ್ಲಿ ಆಬ್ವಿಯಸ್ಲಿ ನಿಮ್ಮ ಡೊಮೈನ್ ಅಲ್ಲಿ ನೀವು ವರ್ಕ್ ಮಾಡ್ತಾ ಇರ್ತೀರಾ, SAP use ಮಾಡ್ತಾ ಇರ್ತೀರಾ, FICO module ಅನ್ನು ಯೂಸ್ ಮಾಡ್ತಾ ಇರ್ತೀರಾ. ಅಟ್ಲೀಸ್ಟ್ 1 ಇಯರ್ 2 ಇಯರ್ಸ್ ನಿಮ್ಗೆ ಅಲ್ಲೊಂದು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನೆಕ್ಸ್ಟ್ ನೀವು ಕನ್ಸಲ್ಟೆಂಟ್ ಪೊಸಿಷನ್ಗೆ ನೀವು ಅಪ್ಲೈ ಮಾಡ್ಬೋದು. ಯಾಕೆ? ಇವಾಗ ನಿಮ್ಗೆ SAP knowledge ಇದೆ, ನೀವು ಇಂಟರ್ಫೇಸ್ ಅನ್ನು ಯೂಸ್ ಮಾಡ್ತಾ ಇದ್ದೀರಾ, ಆಮೇಲೆ ನಿಮ್ಗೆ ಇವಾಗ ಒಂದು ಪ್ರಾಸೆಸ್ ನಾಲೆಜ್ ಇದೆ, ಒಂದು ಕಂಪನಿಯಲ್ಲಿ ಅಕೌಂಟ್ಸ್ ಪ್ರಾಸೆಸ್ ಯಾವ ರೀತಿ ನಡೆಯುತ್ತೆ ಇದರ ನಾಲೆಜು ಇದೆ. ಇವಾಗ ನೀವು ಕನ್ಸಲ್ಟೆಂಟ್ ಪೊಸಿಷನ್ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗಿರ್ತೀರಾ. ಸೊ ಹಾಗಾದ್ರೆ ಫ್ರೆಶರ್ SAP ಕಲಿಬಹುದು, ಅವನ ಎಂಡ್ ಯೂಸರ್ ಆಗಿ ಕಂಪನಿಗೆ ಅಪ್ಲೈ ಮಾಡೋಕ್ಕೆ ತುಂಬಾ ಬೆನಿಫಿಟ್ ಆಗುತ್ತೆ. ಆಮೇಲೆ 1 or 2 years experience ಹಾಕೊಂಡು ನೀವು ಕನ್ಸಲ್ಟೆಂಟ್ ಪೊಸಿಷನ್ಗೆ ನೀವು ಮೂವ್ ಆಗ್ಬೋದು.
ಓಕೆ, ಸೊ ಇವಾಗ SAP ಅನ್ನು ಯಾವ ರೀತಿ ಕಲಿಬಹುದು, ಯಾವ ಯಾವ ವೇ ಅಲ್ಲಿ ಕಲಿಬಹುದು? ಸೊ ಇವಾಗ SAP ಅಲ್ಲಿ ನೀವು SAP ಗೆ ಬರ್ಬೇಕಂತಿದ್ದೀರಾ, ಓಕೆ, ಯಾವ ರೀತಿ ಕಲಿಬಹುದು ಅಂತ ನೋಡಿ. ಇನಿಷಿಯಲಿ ತುಂಬಾ ಪ್ರಾಸೆಸ್ ಇದೆ, ತುಂಬಾ ವೇಸ್ ಇದೆ ಎಲ್ಲಿ ನೀವು SAP ಅನ್ನು ಕಲಿಬಹುದು. ಒಂದು ಬಂದ್ಬಿಟ್ಟು SAP official site ಅಲ್ಲಿ ಇ ಲರ್ನಿಂಗ್ ಅಂತ ಆಪ್ಷನ್ ಇದೆ. ನೀವು ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಪರ್ಟಿಕ್ಯುಲರ್ ಮಾಡ್ಯೂಲ್ ಅನ್ನು ನೀವು ಕಲಿಬಹುದು. ಅಲ್ಲಿ ರೆಕಾರ್ಡೆಡ್ ಕೋರ್ಸಸ್ಗಳಿರುತ್ತೆ, ನೀವು ಅಲ್ಲಿ ಪೇ ಮಾಡಬೇಕಾಗತ್ತೆ ಇಷ್ಟು ಅಂತ. ಸೊ ಇದು ಒಂದು ಪ್ರೊಸೆಸ್ SAP official site ಇಂದಾನೆ ಕಲಿಯುವಂಥದ್ದು. ಸೆಕೆಂಡ್ ಮೆಥಡ್ ಬಂದ್ಬಿಟ್ಟು SAP authorised training centre ಇರುತ್ತೆ. ಇಲ್ಲಿ SAP ಕೆಲವು ಟ್ರೈನಿಂಗ್ ಸೆಂಟರ್ ಜೊತೆ ಟೈಅಪ್ ಆಗಿರುತ್ತೆ. ಸೊ ಈ ಟ್ರೈನಿಂಗ್ ಸೆಂಟರ್ಗಳು SAP ಒಂದು ಅಂಡರ್ ಅಲ್ಲಿ ಇರುತ್ತೆ. ಅಂದ್ರೆ ಅವರ ಒಂದು ಸಿಲೆಬಸ್ ಸ್ಟ್ರಕ್ಚರ್, ಟ್ರೈನಿಂಗ್ ಮೆಥಡ್ ಅನ್ನು ಫಾಲೋ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ನೀವು ಹೋಗಿ ಕಲಿಬಹುದು SAP authorised training centre ಅಲ್ಲಿ. So SAP authorised training centre ಅಲ್ಲಿ ಕಲಿಯೋದ್ರಿಂದ ನಿಮ್ಗೆ ಎರಡು ಬೆನಿಫಿಟ್ ಇರುತ್ತೆ. ಒಂದು, ಅಲ್ಲಿ ಪ್ಲೇಸ್ಮೆಂಟ್ ನ ಒಂದು ಸಪೋರ್ಟ್ ಜಾಸ್ತಿ ಇರುತ್ತೆ. ಯಾಕಂದ್ರೆ SAP already SAP authorised training centre ಇಂದ ಯಾವುದೇ ಒಂದು ಓಪನಿಂಗ್ಸ್ ಇದ್ರೆ ಅವ್ರಿಗೆ ಬರುತ್ತೆ. ಸೊ ಅಲ್ಲಿ ಪ್ಲೇಸ್ಮೆಂಟ್ ನ ಒಂದು ಸಪೋರ್ಟ್ ತುಂಬಾ ಜಾಸ್ತಿ ಇರುತ್ತೆ. ನೋಡಿ, 100% ಪ್ಲೇಸ್ಮೆಂಟ್ ಯಾರು ಕಮಿಟ್ ಆಗಲ್ಲ, ಬಟ್ ಅಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಬಂದ್ಬಿಟ್ಟು ನಿಮ್ಗೊಂದು ಅಥರೈಸ್ ಸರ್ಟಿಫಿಕೇಶನ್ ಸಿಗುತ್ತೆ. ಓಕೆ, ಸೊ ಇವಾಗ ಇಲ್ಲಿ ಒಂದು ಕ್ವಶನ್ ಬರುತ್ತೆ, SAP authorise certificate mandatory ಅನ್ನುವಂಥದ್ದು. ನೋಡಿ, ಇಂಡಿಯಾದಲ್ಲಿ 10 ಅಲ್ಲಿ 2-3 ಕಂಪನೀಸ್ಗಳು ಅಥರೈಸ್ ಸರ್ಟಿಫಿಕೇಟ್ ಕೇಳುತ್ತೆ, ಮೇಜರ್ ಕಂಪನೀಸ್ಗಳು ಕೇಳಲ್ಲ. ಸೊ ಅವರು ಮೇಜರ್ ಆಗಿ ನಿಮ್ಗೆ SAP ಏನು ಸ್ಕಿಲ್ ಇದೆಯಾ, ನಿಮ್ಮ ಪರ್ಟಿಕ್ಯುಲರ್ ಡೊಮೈನ್ ಅಲ್ಲಿ ಸ್ಕಿಲ್ ಇದೆ, ಇದನ್ನು ಮೇಜರ್ ಆಗಿ ನೋಡ್ತಾರೆ. ಅಥರೈಸ್ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಅಲ್ಲ, ಬಟ್ ಕೆಲವು ಕಂಪನೀಸ್ಗಳು ಕೇಳುತ್ತೆ. ಸೊ ನೀವು ಅಥರೈಸ್ ಸರ್ಟಿಫಿಕೇಟ್ ಮಾಡಿದ್ರೆ ಒಳ್ಳೇದು, ಬಟ್ ನೀವು ಅಥರೈಸ್ ಸರ್ಟಿಫಿಕೇಟ್ ಮಾಡಿದ್ರೇನೆ ಜಾಬ್ ಸಿಗುತ್ತೆ ಅದು ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಸೊ ತುಂಬಾ ಜನ ವಿದೌಟ್ ಅಥರೈಸ್ ಸರ್ಟಿಫಿಕೇಟ್ ಜಾಬ್ ಮಾಡ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಸೊ ಒಂದ್ಸರಿ ನೀವು ಒಳಗಡೆ ಹೋದ್ಮೇಲೆ ಕಂಪನಿ ನಿಮ್ಗೆ ಸರ್ಟಿಫಿಕೇಶನ್ ಮಾಡಿಸುತ್ತೆ ರೀಸನಬಲ್ ಕಾಸ್ಟ್ಗೆ, ಇಲ್ಲದಿದ್ರೆ ಕಂಪನಿ ಅದನ್ನು ಬೇರ್ ಮಾಡ್ಬೋದು. ಬಟ್ ಅಥರೈಸ್ ಸರ್ಟಿಫಿಕೇಟ್ ಮ್ಯಾಂಡೇಟರಿ ಅಲ್ಲ ಇಂಡಿಯಾದಲ್ಲಿ. ಬಟ್ ನೀವು ಅಬ್ರಾಡ್ ಫಾರಿನ್ ಕಂಟ್ರೀಸ್ಗೆ ಹೋಗ್ತೀರಾ, ಅಲ್ಲಿ ಕಂಪನೀಸ್ ಅಲ್ಲಿ ನೀವು ವರ್ಕ್ ಮಾಡ್ತೀರಾ ಅಂತ ಆದ್ರೆ ಅಲ್ಲಿ ಅಥರೈಸ್ ಸರ್ಟಿಫಿಕೇಟ್ ಮೇಜರ್ ಆಗಿ ಕೇಳ್ತಾರೆ. ಅಗೇನ್ ಮೇ ಬಿ 10ರಲ್ಲಿ 7-8 ಕಂಪನೀಸ್ ಅಲ್ಲಿ ಕೇಳ್ತಾರೆ. ನೀವು ಅಬ್ರಾಡ್ ಫಾರಿನ್ಗೆ ಹೋಗೋದಾದ್ರೆ ಅಥರೈಸ್ ಸರ್ಟಿಫಿಕೇಟ್ ಕೇಳ್ತಾರೆ. Okay, next third method of learning, unauthorised training ಸೆಂಟರ್ಗಳಿದೆ, ತುಂಬಾ ಇದೆ. ಇವಾಗ ಬ್ಯಾಂಗ್ಳೂರಲ್ಲಿ ತುಂಬಾ ಟ್ರೈನಿಂಗ್ ಸೆಂಟರ್ ಇದೆ. ಇವನ್ ನಾವು RootsInstitute ಅಲ್ಲಿ ನಾವು SAP ಬೇರೆ ಬೇರೆ ಮಾಡ್ಯೂಲ್ಸ್ಗೆ ಟ್ರೈನಿಂಗ್ ಅನ್ನು ಪ್ರೊವೈಡ್ ಮಾಡ್ತೇವೆ. ಸೊ ಇಲ್ಲಿ ನಾವು ಯಾವುದೇ SAP certification ಅನ್ನು ಪ್ರೊವೈಡ್ ಮಾಡಲ್ಲ, ಬಟ್ ನಿಮ್ಗೆ ಪರ್ಟಿಕ್ಯುಲರ್ ಮಾಡ್ಯೂಲ್ಗೆ ಟ್ರೈನಿಂಗ್ ಅನ್ನು ಪ್ರೊವೈಡ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ನೀವು ಟ್ರೈನಿಂಗ್ ಅನ್ನು ತಗೊಂಡು ನೀವು ಡೆಫಿನೆಟ್ ಆಗಿ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ ಮೇಜರ್ ಅಡ್ವಾಂಟೇಜ್ ಏನಂದ್ರೆ ನಿಮ್ಗೆ 2 or 3 months ಅಲ್ಲಿ ಪರ್ಟಿಕ್ಯುಲರ್ ಮಾಡ್ಯೂಲ್ ಟ್ರೈನಿಂಗ್ ನಿಮಗೆ ಸಿಗುತ್ತೆ. ಸೊ ಇದು ಮತ್ತೆ ಫೀಸ್ ರೀಸನಬಲ್ ಆಗಿರುತ್ತೆ. ಅಥರೈಸ್ಡ್ ಟ್ರೈನಿಂಗ್ ಸೆಂಟರ್ ಅಲ್ಲಿ ಪರ್ಟಿಕ್ಯುಲರ್ ಮಾಡ್ಯೂಲ್ ಫೀಸ್ ಬಂದ್ಬಿಟ್ಟು ಮೋರ್ ದನ್ 1 or 2 lakhs ಹೋಗುತ್ತೆ. ಸೊ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಫೀಸ್ ತುಂಬಾ ಕಮ್ಮಿ ಇರುತ್ತೆ, 15,000 ಇಂದ 30-40,000 ಈ ರೇಂಜ್ ಅಲ್ಲಿ ಇರುತ್ತೆ ಪರ್ಟಿಕ್ಯುಲರ್ ಮಾಡ್ಯೂಲ್ಗೆ. ಇದು ನಿಮಗೆ unauthorised training centre, private institute ಅಲ್ಲಿ ಕಲಿಯುವಂತ ಅಡ್ವಾಂಟೇಜಸ್. ಆಮೇಲೆ ಇನ್ನು ತುಂಬಾ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳು 100% ಜಾಬ್ ಗ್ಯಾರಂಟಿ ಅಂತ ಪ್ರಾಮಿಸ್ ಮಾಡ್ತಾರೆ. ನೋಡಿ, ಈ ಒಂದು ಗಿಮಿಕ್ಗೆ ನೀವು ಬೀಳ್ಬೇಡಿ. ಯಾವುದೇ ಟ್ರೈನಿಂಗ್ ಸೆಂಟರ್ ಆಗಲಿ 100% ಜಾಬ್ ಅಶೂರೆನ್ಸ್ ಕೊಡೋಕ್ಕೆ ಆಗಲ್ಲ. ಓಕೆ, ಆಸ್ I told, ನೋಡಿ, ಫ್ರೆಶರ್ಸ್ಗಂತೂ ತುಂಬಾ ಕಷ್ಟ. ಹಾಗೆ ಯಾರಾದ್ರೂ ಹೇಳ್ತಾ ಇದಾರೆ ಅಂತ ಆದ್ರೆ, ಯಾವುದೇ ಇನ್ಸ್ಟಿಟ್ಯೂಟ್ ಹೇಳ್ತಾ ಇದಾರೆ ಅಂತ ನೀವು ರಿಟರ್ನ್ ಅಲ್ಲಿ ತಗೊಳ್ಳಿ. ಬಟ್ ಫ್ರೆಶರ್ಗೆ 100% ಜಾಬ್ ಗ್ಯಾರಂಟಿ ಅಂತ ಹೇಳಿದ್ರೆ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ, ಸ್ವಲ್ಪ ನೀವು ರಿಸರ್ಚ್ ಮಾಡ್ಬೇಕಾಗತ್ತೆ. ಸೊ ಮೇಜರ್ ಆಗಿ ನೀವು ಅಲ್ಲಿ ಟ್ರೈನರ್ ಯಾವ ರೀತಿ ಇದ್ದಾರೆ, ಯಾವ ರೀತಿ ಕ್ವಾಲಿಟಿ ಟ್ರೈನಿಂಗ್ ಸಿಗ್ತಾ ಇದೆ, ಏನಾದ್ರೂ ಪ್ಲೇಸ್ಮೆಂಟ್ ರೆಫರೆನ್ಸ್ ಪ್ರೊವೈಡ್ ಮಾಡ್ತಾರಾ, ಸಪೋರ್ಟ್ ಏನಾದ್ರು ಕೊಡ್ತಾರಾ, ಇಂಟರ್ನ್ಶಿಪ್ ಏನಾದ್ರು ಕಳಿಸ್ತಾರಾ, ಇದನ್ನೆಲ್ಲ ಬೇಕಾದ್ರೆ ನೀವು ವೆರಿಫೈ ಮಾಡ್ಕೋಬಹುದು. ನಿಮ್ಮ ಓನ್ ನೆಟ್ವರ್ಕ್ ಇಂದ, ನಿಮ್ಮ ಓನ್ ಎಫರ್ಟ್ ಇಂದಾನೇ ನೀವು SAP ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಸೊ SAP ಅಲ್ಲಿ ನೀವು ಮೇಜರ್ ಆಗಿ ತುಂಬಾ ಲೈಕ್ ಆಸ್ ಅ ಫ್ರೆಶರ್ ನೀವು ತುಂಬಾ ಎಫರ್ಟ್ ಹಾಕ್ಬೇಕಾಗತ್ತೆ. ಓಕೆ, ಸೊ ಒಂದ್ಸರಿ ನಿಮ್ಗೆ ಹೋದ್ಮೇಲೆ ನಿಮ್ಗೆ ಒಂದು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಿಮ್ಗೆ ಇಲ್ಲಿ ಒಳ್ಳೇದಾದ ಒಂದು ಕ್ಯಾರಿಯರ್ ಬಿಲ್ಡ್ ಆಗೋದು. ಓಕೆ, ಸೊ ಇನಿಷಿಯಲಿ ನೀವು ಸ್ಯಾಲ್ರಿ ಇದನ್ನೆಲ್ಲ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಆಸ್ ಅ ಫ್ರೆಶರ್. ನಿಮ್ಗೆ ಮೇಜರ್ ಆಗಿ ಒಂದು 2 to 3 years ಆದ್ರೂ ಪರ್ಟಿಕ್ಯುಲರ್ ಮಾಡ್ಯೂಲ್ ಅಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ಅಲ್ಲಿಂದನೇ ನೀವು you can expect some good pay scale. ಒಳ್ಳೆ ಕಂಪನೀಸ್ ಅಲ್ಲಿ ನೀವು ಆಮೇಲೆ ನೀವು ಅಪ್ಲೈ ಮಾಡಿದ್ರೆ ಡೆಫಿನೆಟ್ ಆಗಿ ಸೆಲೆಕ್ಷನ್ ಚಾನ್ಸಸ್ಗಳು ತುಂಬಾ ಜಾಸ್ತಿ ಇರುತ್ತೆ, ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಸಿಗುತ್ತೆ. Okay, next fourth mode of learning ಬಂದ್ಬಿಟ್ಟು, ಸೊ ನೀವು ಕೆಲವು ಏನು ಪ್ರೊಫೆಷನಲ್ ಸೈಟ್ಸ್ಗಳು, ಲಿಂಕ್ಡ್ ಇನ್ ಇರ್ಬೋದು, ಈ ರೀತಿ ಸೈಟ್ಸ್ ಅಲ್ಲಿ ಪ್ರೊಫೆಷನಲ್ಸ್ಗಳು ಇರ್ತಾರೆ. ಸೊ ಯಾರಿಗೆ 5 ವರ್ಷ, 10 ವರ್ಷ, 15 ವರ್ಷ ಈ ರೀತಿ ಎಕ್ಸ್ಪೀರಿಯನ್ಸ್ ಇರ್ತಾರೆ, ಅವರು ಒನ್ ಟು ಒನ್ ಟ್ರೈನಿಂಗ್ ಅನ್ನು ಸಹ ಪ್ರೊವೈಡ್ ಮಾಡ್ತಾರೆ. ಸೊ ನೀವು ಅವ್ರನ್ನ ಡೈರೆಕ್ಟ್ ಆಗಿ ಅಲ್ಲಿ ಕಾಂಟ್ಯಾಕ್ಟ್ ಆಗಿಬಿಟ್ಟು ನೀವು ಪರ್ಟಿಕ್ಯುಲರ್ ಮಾಡ್ಯೂಲ್ ಅಲ್ಲಿ ಟ್ರೈನಿಂಗ್ ಅನ್ನು ತಗೋಬಹುದು. ನೆಕ್ಸ್ಟ್ ಫೈನಲ್ ಮತ್ತೆ ಆಪ್ಷನ್ ಬಂದ್ಬಿಟ್ಟು ತುಂಬಾ ಲರ್ನಿಂಗ್ ಪ್ಲಾಟ್ಫಾರ್ಮ್ಸ್ಗಳಿದೆ. ಯುಡೆಮಿ, ಸ್ಕಿಲ್ ಶೇರ್, ಕೋರ್ಸೆರಾ, ಈ ರೀತಿ ತುಂಬಾ ಲರ್ನಿಂಗ್ ಪ್ಲಾಟ್ಫಾರ್ಮ್ಗಳಿದೆ. ಎಲ್ಲಿ ನಿಮಗೆ SAP ಬೇರೆ ಬೇರೆ ಮಾಡ್ಯೂಲ್ ರೆಕಾರ್ಡೆಡ್ ಕೋರ್ಸಸ್ಗಳು ಸಿಗುತ್ತೆ. ತುಂಬಾ ಕಮ್ಮಿ ಪ್ರೈಸ್ಗೆ, 400-500 ರುಪೀಸ್ಗೆ ಕೆಲವೊಮ್ಮೆ ಆಫರ್ ನಡೀತಾ ಇರುವಾಗ ಕಮ್ಮಿಗೆ ನಿಮಗೆ ಸಿಗುತ್ತೆ. ಈ ಪ್ಲಾಟ್ಫಾರ್ಮ್ಸ್ ಇಂದನೂ ಕಲಿಬೋದು. ಮತ್ತೆ ಫೈನಲ್ ಆಗಿ ಫ್ರೀ ಆಗಿ ನೀವು ಯೂಟ್ಯೂಬ್ ಇಂದನೂ ನಿಮ್ಗೆ ಕಲಿಬೋದು. ತುಂಬಾ ಜನ ಹೋಲ್ ಪ್ಲೇ ಲಿಸ್ಟ್ ಅನ್ನು, SAP play list ಅನ್ನು ನಿಮ್ಗೆ ಅಲ್ಲಿ ಹಾಕಿದ್ದಾರೆ. ಸೊ ಆಸ್ ಅ ನೀವು ಸ್ಟಾರ್ಟ್ ಮಾಡುವಾಗ, ಆಸ್ ಅ ಫ್ರೆಶರ್ ಇರ್ಬೋದು, ನೀವು ಸ್ಟಾರ್ಟ್ ಮಾಡುವಾಗ ನೀವು ಈ ಫ್ರೀ ರಿಸೋರ್ಸಸ್ಗಳನ್ನ ಯೂಸ್ ಮಾಡ್ಬೋದು. ನಿಮ್ಗೊಂದು ಐಡಿಯಾ ಸಿಗುತ್ತೆ, ಯಾವ ರೀತಿ ಇದೆ ಏನು ಅಂತ, ನನ್ನಿಂದ ಇದು ಮಾಡ್ಬೋದಾ, ಕಲಿಬೋದಾ. ಆದಷ್ಟು ಫ್ರೀ ರಿಸೋರ್ಸಸ್ಗಳಿಂದ ಕಲೀರಿ. ಅದರ ನಂತರ ನೀವು either authorised or else unauthorised training ಇನ್ಸ್ಟಿಟ್ಯೂಟ್ಗಳಿಂದ ನೀವು ಟ್ರೈನಿಂಗ್ ಅನ್ನು ಕಲೀರಿ, ನೆಟ್ವರ್ಕ್ ಅನ್ನು ಬಿಲ್ಡ್ ಮಾಡಿ. ಕಲಿಯುವಾಗನೇ ನೆಟ್ವರ್ಕ್ ಅನ್ನು ಬಿಲ್ಡ್ ಮಾಡಿ. ಲಿಂಕ್ಡ್ ಇನ್, ಬೇರೆ ಬೇರೆ ಜಾಬ್ ಪೋರ್ಟಲ್ ಸೈಟ್ಸ್ ಅಲ್ಲಿ ನೀವು ನೆಟ್ವರ್ಕ್ ಅನ್ನು ಬಿಲ್ಡ್ ಮಾಡಿ. ಓಕೆ, ರೆಫರೆನ್ಸ್ ಇಂದಾನೆ ಮೇಜರ್ ಜಾಬ್ ಪ್ಲೇಸ್ಮೆಂಟ್ ಆಗುವಂಥದ್ದು, ಇದು ನೆನ್ಪಿಟ್ಕೊಳ್ಳಿ. ಸೊ ಯಾವುದೇ ಒಂದು ಕಂಪನಿಗೆ ಪೊಸಿಷನ್ಗೆ ಜಾಬ್ ಪ್ಲೇಸ್ಮೆಂಟ್ ಆಗ್ತಾ ಇರೋದು ರೆಫರೆನ್ಸ್ ಇಂದಾನೆ. ಓಕೆ, ಸೊ ನೆಟ್ವರ್ಕ್ ಬಿಲ್ಡ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಒಂದು ರೆಸ್ಯೂಮೆಯಲ್ಲಿ ಕೀವರ್ಡ್ಸ್ಗಳನ್ನ ಯೂಸ್ ಮಾಡಬೇಕು. ಇವಾಗ ನೋಡಿ, ಯಾವುದೇ ಒಂದು ಕಂಪನಿಗೆ ಒಂದು ರಿಕ್ವೈರ್ಮೆಂಟ್ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೊಂದು 1000 ರೆಸ್ಯೂಮೆ ಹೋಗುತ್ತೆ. ಇವಾಗ ಪ್ರತಿ 1000 ರೆಸ್ಯೂಮೆನ ಅವರು ಓದ್ತಾ ಕೂತ್ಕೊಳ್ಳಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಕೀವರ್ಡ್ಸ್ಗಳನ್ನ ಯೂಸ್ ಮಾಡಿ ಅದನ್ನ ಫಿಲ್ಟರ್ ಮಾಡ್ತಾರೆ ರೆಸ್ಯೂಮೆ ಅಲ್ಲಿ. ಸೊ ಇವಾಗ ಯಾವುದೇ ಒಂದು ಕಂಪನಿ ಒಂದು ಪರ್ಟಿಕ್ಯುಲರ್ ಜಾಬ್ ಪೋರ್ಟಲ್, ನೌಕರಿ ಇರ್ಬೋದು, ಲಿಂಕ್ ಬೇರೆ ಜಾಬ್ ಪೋರ್ಟಲ್ಸ್ ಅಲ್ಲಿ ಒಂದು ರಿಕ್ವೈರ್ಮೆಂಟ್ಸ್ ಹಾಕಿರ್ತಾರೆ. ಅಲ್ಲಿ ಕೀವರ್ಡ್ಸ್ಗಳನ್ನ ಯೂಸ್ ಮಾಡಿರ್ತಾರೆ, ಯಾವ್ದೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ, ಏನೆಲ್ಲ ಬೇಕು ಜಾಬ್ ರೋಲ್ಸ್, ಆ ಕೀವರ್ಡ್ಸ್ಗಳನ್ನ ನಿಮ್ಮ ರೆಸ್ಯೂಮೆ ಅಲ್ಲಿ ಹಾಕಿ. ಸೊ ಅವಾಗ ಅವರು ಏನ್ ಫಿಲ್ಟರ್ ಮಾಡುವಾಗ ನಿಮ್ಮ ರೆಸ್ಯೂಮೆ ಹೈಲೈಟ್ ಆಗುವ ಚಾನ್ಸಸ್ಗಳು ತುಂಬಾ ಜಾಸ್ತಿ ಇರುತ್ತೆ. ಓಕೆ, ಸೊ ಇದು ಒನ್ ಆಫ್ the tip. ತುಂಬಾ ಬೇರೆ ಮೆಥಡ್ಸ್ಗಳಿರುತ್ತೆ ಎಲ್ಲಿ ನಿಮ್ಮ ಒಂದು ರೆಸ್ಯೂಮೆ ಹೈಲೈಟ್ ಆಗಕ್ಕೆ. ಓಕೆ, ಸೊ ಇದೆಲ್ಲ ನೀವು ಎಫರ್ಟ್ಗಳು ಹಾಕಬೇಕು. ನೀವು ಒಬ್ಬ ಫ್ರೆಶರ್, ನಾನು ಬರೀ SAP ಕಲ್ತಿದ್ದೀನಿ, ಜಾಬ್ ಅಪ್ಲೈ ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಕಾಲ್ಸ್ ಬರ್ತಾ ಇಲ್ಲ ಹೇಳುವಂಥದ್ದಲ್ಲ. ಸೊ ನೀವು ತುಂಬಾ ಎಫರ್ಟ್ ಹಾಕ್ತಾ ಇರ್ಬೇಕಾಗತ್ತೆ, ಕನ್ಸಿಸ್ಟೆಂಟ್ ಆಗಿರ್ಬೇಕು, ನಿಮ್ಮ ಒಂದು ಸ್ಕಿಲ್ ಮೇಲೆ ವರ್ಕ್ ಮಾಡ್ತಾ ಇರಬೇಕು. ಕಮ್ಮಿ ಸ್ಯಾಲ್ರಿಗೂ ಆದ್ರೂ ಪರವಾಗಿಲ್ಲ, ಇನಿಷಿಯಲಿ 2 ಇಯರ್ಸ್ ನೀವು ಲರ್ನಿಂಗ್ ಪ್ರೊಸೆಸ್ ಅಲ್ಲಿ ಇರಬೇಕಾಗತ್ತೆ. ಅದ್ರ ನಂತರ you can expect better package, better company. Okay, so ಇವಾಗ ಫೈನಲ್ ಆಗಿ ಸ್ಯಾಲ್ರಿ ಪ್ಯಾಕೇಜ್ ಯಾವ ರೀತಿ ಇರುತ್ತೆ ಅಂತ ನೋಡಿ. ನಾನು ಯಾವುದೇ ಇಂಡಸ್ಟ್ರಿ ಇರ್ಬೋದು, SAP ಅಂತಲ್ಲ, ಯಾವುದೇ ಇಂಡಸ್ಟ್ರಿ ಇರ್ಬೋದು, ಫಸ್ಟ್ 2 years to 3 years ನಿಮಗೆ ಇದೇ ಒಂದು ಗ್ಯಾರಂಟಿ ಸ್ಯಾಲ್ರಿ ಪ್ಯಾಕೇಜ್ ಅಂತ ಹೇಳಲಿಕ್ಕಾಗಲ್ಲ. ಓಕೆ, ಸೊ ಎವರೇಜ್ ಸ್ಯಾಲ್ರಿ ಎಲ್ಲ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಇವನ್ SAP ಅಲ್ಲಿ ಇರ್ಬೋದು, ಮೇ ಬಿ 15,000, 20, 25,000 ಈ ರೇಂಜಲ್ಲಿ ಇರುತ್ತೆ. ಬಟ್ ಆಕ್ಚುಲ್ ಆಗಿ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದ ಒಬ್ಬ SAP ಕನ್ಸಲ್ಟೆಂಟ್ಗೆ 5 years, okay, first 2 to 3 years struggling time ಇರುತ್ತೆ, ಲರ್ನಿಂಗ್ ಪ್ರೋಸೆಸ್ ಇರುತ್ತೆ, ಅದ್ರ ನಂತರನೇ ಅವನೊಂದು ಪೊಟೆನ್ಷಿಯಲ್ ಬರುವಂತದ್ದು. ಸೊ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವ ಒಬ್ಬ SAP ಕನ್ಸಲ್ಟೆಂಟ್ಗೆ ಕರೆಂಟ್ಲಿ ಎವರೇಜ್ ಸ್ಯಾಲ್ರಿ ಬಂದ್ಬಿಟ್ಟು 12 to 15 lakh per annum ಈ ರೀತಿ ಇದೆ. ಕಮ್ಮಿನೂ ಹೋಗ್ಬೋದು, 10 ಲ್ಯಾಕ್ ತಗೊಳ್ತಾ ಇದ್ದವರು ಇದ್ದಾರೆ, 15 ಲ್ಯಾಕ್ ಇಂದ ಜಾಸ್ತಿನೂ ತಗೊಳ್ತಾ ಇರೋರು ತುಂಬಾ ಜನ ಇದ್ದಾರೆ. ಬಟ್ ಎವರೇಜ್ ಹೇಳಿದ್ದು 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋ ಯಾವುದೇ ಮಾಡ್ಯೂಲ್ ಅಲ್ಲಿ ಇರ್ಬೋದು, FI, MM, PP, SD, HR, ಯಾವುದೇ ಮಾಡ್ಯೂಲ್ ಅಲ್ಲಿ average salary 12 to 15 lakh with 5 years experience ಇದ್ದವರು ಇಷ್ಟು ತಗೊಳ್ತಾ ಇದ್ದಾರೆ. ಇನ್ನೂ ಇದಕ್ಕಿಂತನೂ ಜಾಸ್ತಿ ತಗೊಳ್ತಾ ಇರೋರು ಇದ್ದಾರೆ. ಓಕೆ, ಅಬ್ರಾಡ್ ಅಲ್ಲಿ ಪ್ಯಾಕೇಜ್ ತುಂಬಾ ಜಾಸ್ತಿ ಇರುತ್ತೆ, ತುಂಬಾ ಚೆನ್ನಾಗಿ ಇರುತ್ತೆ. ಓಕೆ, ಸೊ ನೀವು 3-4 ಇಯರ್ಸ್ ಎಕ್ಸ್ಪೀರಿಯನ್ಸ್ ತಗೊಂಡು ಅಬ್ರಾಡ್ಗೂ ಹೋಗ್ಬೋದು, ಒಳ್ಳೆ ಪ್ಯಾಕೇಜ್ ಇರುತ್ತೆ. ಓಕೆ, ಸೊ ಮೇಜರ್ ಆಗಿ ನಾನು ಈ ವಿಡಿಯೋದಲ್ಲಿ SAPಗೆ ಸ್ಕೋಪ್ ಏನು, ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ, ಕ್ಯಾರಿಯರ್ ಅಪರ್ಚುನಿಟಿ ಯಾವ ರೀತಿ ಇದೆ, ಯಾರು ಮಾಡ್ಬೋದು, ಓಕೆ, ಇದ್ರ ಬಗ್ಗೆ ಒಂದು ಆದಷ್ಟು ಕ್ಲಾರಿಟಿ ಕೊಟ್ಟಿದ್ದೇನೆ ಅಂತ ನಾನು ಅನ್ಕೊಳ್ತೇನೆ. ನಿಮ್ಗೆ ಇನ್ನೂ ಯಾವ್ದಾದ್ರು ಇನ್ಫಾರ್ಮೇಶನ್ ಮೇಲೆ ಡೀಟೇಲ್ ಬೇಕು ಅಂತಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಏನಾದರೂ ಕಲ್ತಿದ್ದೀರಂತಾದ್ರೆ ಅದನ್ನು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ನೋಡಿ, ತುಂಬಾ ಜನ ಯಾವುದೇ ಒಂದು ನಾಲೆಜ್ ಇಲ್ಲದೆ, ಸ್ಪೆಷಲಿ ಫ್ರೆಶರ್ಸ್ಗಳು ಯಾವುದೇ ನಾಲೆಜ್ ಇಲ್ಲ, ಯಾರೋ ಹೇಳಿದ್ರು ಅಂತ ಹೇಳ್ಕೊಂಡು SAP ಕಲಿತಾರೆ, ಆಮೇಲೆ ಜಾಬ್ ಇಲ್ಲ ಅಂತ ಹೇಳ್ತಾರೆ, ಯಾರು ಜಾಬ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನೋಡಿ, SAP ಅಲ್ಲಿ ಡೆಫಿನೆಟ್ ಆಗಿ ಸ್ಕಿಲ್ಡ್ ಕ್ಯಾಂಡಿಡೇಟ್ಗಳಿಗೆ ಡೆಫಿನೆಟ್ ಆಗಿ ತುಂಬಾ ಡಿಮ್ಯಾಂಡ್ ಇದೆ. ಯಾಕಂತನೂ ಹೇಳ್ತೇನೆ ನೋಡಿ, ಇವಾಗ SAP 2015 ಅಲ್ಲಿ ಹನಾ ವರ್ಷನ್ ಬಂತು. ಸೊ ಇವಾಗ ಎಲ್ಲ ಕಂಪನೀಸ್ಗಳು ಹನಾಗೆ ಮೈಗ್ರೇಟ್ ಆಗ್ತಾ ಇದ್ದಾರೆ, ECC ಇಂದ ಹನಾಗೆ ಮೈಗ್ರೇಟ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಕನ್ಸಲ್ಟೆಂಟ್ ನ ಒಂದು ರಿಕ್ವೈರ್ಮೆಂಟ್ ಇದೆ. 2027 ಒಳಗಡೆ ಎಲ್ಲರೂ ಹನಾಗೆ ಮೂವ್ ಆಗ್ಬೇಕಂತ ಇದೆ. ಬಟ್ ಸ್ಟಿಲ್ 50 to 60% ಕಂಪನೀಸ್ಗಳು ಇನ್ನೂ ECC ಅಲ್ಲೇ ಇದ್ದಾರೆ, ಸ್ಟಕ್ ಆಗಿದೆ. ಇವರು ಮೈಗ್ರೇಟಿಂಗ್ ಪ್ರೊಸೆಸ್ ಅಲ್ಲಿ ಇದ್ದಾರೆ. ಸೊ ಕನ್ಸಲ್ಟೆಂಟ್ಗಳದ್ದು ರಿಕ್ವೈರ್ಮೆಂಟ್ ತುಂಬಾ ಇದೆ, ಕರೆಂಟ್ಲಿ ಇದೆ, ಮುಂದೆನೂ ಬರ್ತಾ ಇರುತ್ತೆ. ಓಕೆ, ಸೊ ಇಲ್ಲಿ ಜಾಬ್ ಗೆ ಯಾವುದೇ ರೀತಿ ಕೊರತೆ ಇಲ್ಲ, ಬಟ್ ಸ್ಕಿಲ್ಡ್ ಕ್ಯಾಂಡಿಡೇಟ್ಗಳ ಕೊರತೆ ತುಂಬಾ ಇದೆ. ಆ ಗ್ಯಾಪ್ ಅನ್ನು ನೀವು ಫಿಲ್ ಮಾಡಬೇಕು, ಆ ಲೆವೆಲ್ಗೆ ನೀವು ಗ್ರೋ ಆಗಬೇಕು. ಓಕೆ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿ ಇತ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಯಾಕಂದ್ರೆ ಅದು ತುಂಬಾ ಜನಕ್ಕೆ ರೆಕಮೆಂಡ್ ಆಗುತ್ತೆ. ಯಾರಿಗೆ ಹೆಲ್ಪ್ ಆಗ್ಬೋದು ಅವ್ರು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. See you in the next video. Take care. Bye.